ಇದ್ರೂ ಈ ಥರ ಆ್ಯಟಿಟ್ಯೂಡ್ಗಳಿರಬೇಕು ನೋಡಿ, ಯಾವತ್ತಿದ್ರೂ ನಮ್ಮ ಹಿಂದೆನೇ ಬರ್ತಾರೆ. ಲುಕ್ ಖಡಕ್ ಆಗಿದೆ, ಸ್ಟೈಲ್ ಖದರ್ ಆಗಿದೆ, ಧೂಳು ಎಬ್ಸೋ ಟೈಮ್ ಬಂದಿದೆ. ತಡೆಯೋದಿರ್ಲಿ, ಟಚ್ ಮಾಡೋಕ್ಕೂ ಆಗಲ್ಲ. ನಾನೊಂಥರ ಡೀಸೆಂಟ್ ಬಾಯ್. ಹೀರೋ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ಯಾವಾಗಲೂ ಹೀರೋ ಆಗೇ ಇರ್ತೀನಿ. ನೋಡು ಮಗೂ, ಮನುಷ್ಯ ಭೂಮಿಯಲ್ಲಿ ಹುಟ್ಟಿದಾಗ ಅವನನ್ನೇ ಮದುವೆ ಆಗ್ಬೇಕು, ಅವನ ಮನೆ ಮುಚ್ಚಬೇಕು. ತೋಳ್ ತುಂಬ ತಾಕತ್ತಿದ್ರೂ ತಕರಾರು ಮಾಡಲ್ಲ, ಎದೆ ತುಂಬ ನಿಯತ್ತಿದ್ರೂ ಗುಲಾಮನಾಗಿರಲ್ಲ. ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಿದ್ರೆ ಗುದ್ದೋ ಏಟಿಗೆ ಗೂಗಲಲ್ಲಿ ಹುಡುಕಿದ್ರೂ ಟ್ರೀಟ್ಮೆಂಟ್ ಸಿಗಲ್ಲ. ಕಣ್ಣು ನೋಡುತ್ತೆ, ಮನಸ್ಸು ಹೇಳುತ್ತೆ ಚಿನ್ನ, ನೀನು ಹ್ಞೂ ಅಂದ್ರೆ ಈ ಹೃದಯ ಪ್ರೀತಿಸುತ್ತೆ. ಯಾಕೆಂದ್ರೆ ಕಣ್ಣು ಒಂದು ಸಾರಿ ಬೇಡ ಅಂದ್ರೆ ಮನಸ್ಸು 100 ಸಾರಿ ಬೇಕು ಅನ್ಸುತ್ತೆ. ನೋಡೋ ಕಂದ, ಹುಟ್ಟಿದ್ದು ಬ್ಲ್ಯಾಕ್ ಆಗಿ, ಬೆಳೆದಿದ್ದು ರೋಫ್ ಆಗಿ, ಇರೋದು ರಾಯಲ್ ಆಗಿ, ಇನ್ಮುಂದೆ ಬರೋದು ಖಡಕ್ ಆಗಿ ಧೂಳು ಎಬ್ಸೋಕ. ನೋಡೋ ಮರಿ, ಭಯ ಇರೋನು ಭೂಮಿಗೆ ಭಾರ ಆಗ್ತಾನೆ, ಧೈರ್ಯ ಇರೋನು ಜಿದ್ದಾಗಿನೇ ಆಳ್ತಾನೆ. ಹೆತ್ತವರ ಮುಂದೆ ಕೂಸಾಗಿರ್ಬೇಕು, ಎದುರಾಳಿ ಮುಂದೆ ಬಾಸ್ ಆಗಿರ್ಬೇಕು. ನೋಡೋ ಲುಕ್ಕಲ್ಲೇ ಒಂದು ಖದರ್ ಇರಬೇಕು, ಇಲ್ಲ ಅಂತಂದ್ರೆ ಚಿಲ್ಲರೆ ನನ್ನ ಮಕ್ಕಳೆಲ್ಲ ಚಿಗುರ್ಕೊಳ್ಬಿಡ್ತಾರೆ. ನಾವು ಏನು ಮಾಡೋದು ಮಗ, ನಮ್ಮ ಹವಾನೇ ಹಂಗೈತಿ. ನಮ್ಮ ಊರಲ್ಲಿ ನಾವು ಬರೋದು ನೋಡಿ ಇಷ್ಟಪಡೋರ್ಕಿಂತ ಉರ್ಕೊಳ್ಳೋರೇ ಜಾಸ್ತಿ. ನನ್ನ 10 ಜನ ಹೊಡೆದ್ರೂ ಡಾನ್ ಆಗಲಿಲ್ಲ, ನಾನು ಹೊಡೆದಿರೋ 10 ಜನನೂ ಡಾನ್ಗಳೇ. ಬೇರೆಯವರಿಗೆ ಸಲಾಂ ಹೊಡೆಯೋ ಅವಶ್ಯಕತೆ ಇಲ್ಲ. ಸೋತರೂ ಸರಿ, ಗೆದ್ದರೂ ಸರಿ ಗತ್ತಲ್ಲೇ ಇರ್ತೀನಿ. ನಾವು ಮೆರಿತೀವಿ ಅಂದರೆ ನಮ್ಮನ್ನ ನೋಡಿ ಉರ್ಕೊಳ್ಳೋರು ಇದ್ದೇ ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬಾರ್ದು. ಗುಂಡಿಗೆಗೆ ಗುರಿಯಿಟ್ಟು ಗುಂಡು ಹೊಡೆದ್ರೂನು ಜ್ವಾಲಾಮುಖಿ ಥರ ಎದ್ದು ಬರೋ ಗೆಳೆತನ ನಮ್ಮದು. ನಮ್ಮನ್ನ ನೋಡಿ ಉರ್ಕೊಳ್ಳೋರು ಉರ್ಕೊಳ್ತಾನೆ ಇದ್ದಾರೆ, ನಾವು ಅವರ ಮುಂದೆ ಖದರ್ ತೋರಿಸಿ ಖತರ್ನಾಕ್ ಆಗಿರ್ತೀವಿ. ನಮ್ಮನ್ನ ಬಿಟ್ಟು ಹೋಗಿರೋರ ಬಗ್ಗೆ ಬೇಜಾರು ಮಾಡ್ಕೊಳ್ಳೋರು ನಾವಲ್ಲ, ಬಿಟ್ಟು ಹೋದವರ ಮುಂದೆ ಬೆಳೆದು ಮೆರೆಯೋರು ನಾವು. ನಮ್ಮನ್ನ ನೋಡಿ ಉರ್ಕೊಳ್ಳೋರು ಅವರೇ ಎಲ್ಲಿದ್ದಾರೋ ಅಲ್ಲೇ ಇದ್ದಾರೆ, ನಾವು ಅವರ ಮುಂದೆ ದೌಲತ್ತಲ್ಲಿ ಬದುಕ್ತೀವಿ. ನಾನು ಯಾರ ಕಣ್ಣಿಗೆ ಕೆಟ್ಟವನಾಗಿ ಕಾಣ್ತಾ ಇದ್ದೀನೋ ದಯವಿಟ್ಟು ನಿಮ್ಮ ಕಣ್ಣುಗಳನ್ನು ದಾನ ಮಾಡಿಬಿಡಿ, ಯಾಕಂದರೆ ನಾನು ಚೇಂಜ್ ಆಗೋನೇ ಅಲ್ಲ. ಲೈಫ್ ಒಂಥರ ಮ್ಯೂಸಿಕ್ ಇದ್ದಾಗೆ, ಇಷ್ಟ ಆದವರೆಲ್ಲ ರಿಪೀಟ್ ಆಗ್ತಾರೆ, ಇಷ್ಟ ಆಗದೇ ಇರೋರೆಲ್ಲ ಡಿಲೀಟ್ ಆಗ್ತಾನೆ ಹೋಗ್ತಾರೆ. ಯಾರೋ ಏನೇನೋ ಹೇಳ್ತಾರೆ ಅಂತ ತಲೆ ಕೆಡಿಸ್ಕೊಳ್ಳೋ ಆ್ಯಟಿಟ್ಯೂಡ್ ನಂದಲ್ಲ, ನಾನಿರೋದೇ ಹೀಗೆ. ಇದೇ ಥರ ನಿಮ್ಮ ಆ್ಯಟಿಟ್ಯೂಡು ಇದ್ದರೆ ತುಂಬ ಒಳ್ಳೆಯದು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.